ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಾವು ಐಸ್ ಕ್ರೀಮ್ ಮಾಡುವಾಗ, ಕೇಕ್ ಮಾಡುವಾಗ ಎಲ್ಲ ಬಳಸುವಂತಹ ವಿಪ್ಪಿಂಗ್ ಕ್ರೀಮನ್ನು hand blender, mixer grinder, whisk ಇವುಗಳನ್ನು ಯೂಸ್ ಮಾಡದೆ ನಾನು ಸುಲಭವಾಗಿ ಹೇಗೆ ನಮ್ಮ ಮನೆಯಲ್ಲಿ ವಿಪ್ಪಿಂಗ್ ಕ್ರೀಮನ್ನು ತಯಾರಿಸುತ್ತೇನೆಂದು ನಿಮಗೆ ಕೂಡ ತಿಳಿಸ್ತೇನೆ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ, ಇದರಿಂದ ನಾನು ಹಾಕುವ ವೀಡಿಯೋಗಳೆಲ್ಲವೂ ನಿಮಗೆ ಬೇಗನೆ ಸಿಗುತ್ತದೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ನಾನಿಲ್ಲಿ ವಿಪ್ಪಿಂಗ್ ಕ್ರೀಮ್ ಮಾಡಲು ಹಂಡ್ರೆಡ್ ಗ್ರಾಮ್ಸಿನ ವಿಪ್ಪಿಂಗ್ ಕ್ರೀಮ್ ಪೌಡರನ್ನು ತೆಕ್ಕೊಂಡಿದ್ದೇನೆ. ನಂತರ ನೋಡಿ, ಈ ರೀತಿ ಅಗಲ ಬಾಯಿಯ ಸ್ವಲ್ಪ ಎತ್ತರದ ಪಾತ್ರೆ ಅಥವಾ ಪ್ಲಾಸ್ಟಿಕ್ ಕರಡಿಗೆಯನ್ನು ತೆಕ್ಕೊಳ್ಬೇಕು. ಈಗ ಇದಕ್ಕೆ ವಿಪ್ಪಿಂಗ್ ಪೌಡರನ್ನು ಹಾಕಬೇಕು. ಫ್ರೆಂಡ್ಸ್, ಇದು ನಾನು ಡೈಲಿ ಮೊಸರು ಕಡಿಯುವಂತಹ ಮತನ. ಇದು ತುಂಬ ವರ್ಷ ಹಳೆಯದಾದಂತಹ ಮತನ, ಹಾಗಾಗಿ ಇದು ಹೀಗೆ ಕಾಣಿಸ್ತಾ ಉಂಟು ನಿಮಗೆ. ನಾನು ಯಾವತ್ತು ವಿಪ್ಪಿಂಗ್ ಕ್ರೀಮನ್ನು ತಯಾರಿಸುವುದು ಕೂಡ ಇದರಿಂದಲೇ. ಈಗ ನಾವು ವಿಪ್ಪಿಂಗ್ ಪೌಡರ್ ಹಾಕಿದ ಪಾತ್ರೆಯನ್ನು ಇದರಲ್ಲಿ ಹೀಗೆ ಇಡಬೇಕು. ಈಗ ಹಂಡ್ರೆಡ್ ಗ್ರಾಮ್ಸಿನಷ್ಟು ಪೌಡರಿಗೆ ಟೂ ಹಂಡ್ರೆಡ್ ಎಮ್ ಎಲ್ನಷ್ಟು ಕೋಲ್ಡ್ ಹಾಲನ್ನು ಇದಕ್ಕೆ ಹಾಕಬೇಕು. ಈಗ ಇನ್ನೊಂದು ಪಾತ್ರೆಯಲ್ಲಿ ಐಸ್ ಕ್ಯೂಬನ್ನು ಹಾಕಿ ಈ ಪಾತ್ರೆಯ ಅಡಿಭಾಗದಲ್ಲಿ ಇಡಬೇಕು. ನೋಡಿ, ಈ ರೀತಿಯಾಗಿ ಇಡಬೇಕು. ನಂತರ ಈ ಮಂತನ್ನು ಕೆಳಕ್ಕೆ ಮಾಡಬೇಕು. ಈಗ ಈ ಮತನ ಸ್ವಿಚ್ ಆನ್ ಮಾಡಿ ಈ ಪಾತ್ರೆಯನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಒಂದು ನಾಲ್ಕೈದು ನಿಮಿಷ ಅಷ್ಟು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡ್ತಾ ಇರುವಾಗ ಈ ಪಾತ್ರೆಯನ್ನು ಸ್ವಲ್ಪ ಸ್ವಲ್ಪವೇ ತಿರುಗಿಸಿಕೊಂಡು ಕೊಡ್ತಾ ಹೋಗಬೇಕು. ಅಂದರೆ ಹುಡಿ ಎಲ್ಲಿಯಾದರೂ ಸೈಡಲ್ಲಿ ನಿಂತರೆ ಅದು ಕೂಡ ಒಟ್ಟಿಗೆ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ಗ್ರೈಂಡ್ ಮಾಡ್ತಾ ಇದ್ದ ಹಾಗೆ ಅದು ಸ್ವಲ್ಪ ಸ್ವಲ್ಪವೇ ತಿಕ್ಕಾಗ್ತಾ ಬರ್ತದೆ. ಇದು ಚೆನ್ನಾಗಿ cream ಥರ ಬರಬೇಕು. ಅಲ್ಲಿ ತನಕ ನಾವು ಹೀಗೆ ಗ್ರೈಂಡ್ ಮಾಡಬೇಕು. ಫ್ರೆಂಡ್ಸ್, ಇದೀಗ ಕ್ರೀಮಿಯಾಗಿ ಬಂತು. ಇಷ್ಟಾದರೆ ಸಾಕು. ಫ್ರೆಂಡ್ಸ್, ನಿಮ್ಮಲ್ಲಿ ಎಲೆಕ್ಟ್ರಿಕ್ ಹ್ಯಾಂಡ್ ಬ್ಲೆಂಡರ್ ಇಲ್ಲ ಅಂತಾದರೆ ಈ ರೀತಿ ಕೂಡ ಮಾಡಬಹುದು. ಮತ್ತು ಮಿಕ್ಸಿಯಲ್ಲಿ ಮಾಡಬಹುದು. ಮಿಕ್ಸಿಯಲ್ಲಿ ಮಾಡಿದರೆ ಮಿಕ್ಸಿ ಕೆಲವೊಮ್ಮೆ ಬಿಸಿ ಆಗ್ತದೆ, ಆದರೆ ಇದಕ್ಕೆ ಸ್ವಲ್ಪ ಕೋಲ್ಡಾಗಿ ಮಾಡಿದಷ್ಟು ಚೆನ್ನಾಗಿ ಬರ್ತದೆ ಇದು. ಮತ್ತು ವಿಸ್ಕ್ ಹಿಡ್ಕೊಂಡು ಸ್ಪೂನ್ ಹಿಡ್ಕೊಂಡೆಲ್ಲ ಮಾಡಬಹುದು, ಆದರೆ ಕೈ ನೋವು ತುಂಬ ಬರ್ತದೆ. ಅಂದರೆ ತುಂಬ ಹೊತ್ತು ನಾವು ಸ್ಪೀಡಾಗಿ ಮಾಡಬೇಕಾಗ್ತದೆ, ಆಗ ನಮಗೆ ತುಂಬ ಸುಸ್ತಾಗ್ತದೆ. ನೋಡಿ, ನಾವು ಈ ರೀತಿ ಸ್ಪೂನಿಂದ ತೆಗೆದು ಉಲ್ಟಾ ಮಾಡಿದರೂ ಕೂಡ ಈ cream ಕೆಳಗೆ ಬೀಳಬಾರ್ದು, ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ನಮ್ಮ ವಿಪ್ಪಿಂಗ್ ಕ್ರೀಮ್ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಉಲ್ಟಾ ಮಾಡಿದರೂ ಕೂಡ ಏನು ಸ್ವಲ್ಪವೂ ಕೂಡ ಬೀಳೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವತ್ತು ನಾನು ಈ ಕ್ರೀಮನ್ನು ಕೇಕಿಗೋಸ್ಕರ ಮಾಡಿದೆ. ನಿಮಗೆ ಕೇಕಿಗೆ ಹಾಕುವಾಗ ಬೇರೆ ಕಲರಲ್ಲಿ ಬೇಕು ಅಂತ ಇದ್ದರೆ ಕಲರ್ ಆ್ಯಡ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ನಿಮಗೆ ನಾನು ಮಾಡುವ ವಿಪ್ಪಿಂಗ್ ಕ್ರೀಮ್ ವಿಧಾನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.